ನರೇಂದ್ರ ಮೋದಿ ಸರ್ಕಾರವನ್ನು ಅಲುಗಾಡಿಸೋದಕ್ಕೆ ಭೂಮಿಕೆ ಸಿದ್ಧವಾಗ್ತಾ ಇದೆಯಾ? ನರೇಂದ್ರ ಮೋದಿ ಸರ್ಕಾರಕ್ಕೆ ಯಾವ ವಿಚಾರ ಸದ್ಯದಲ್ಲಿ ದೊಡ್ಡ ತಲೆನೋವನ್ನು ತರಬಹುದು? TDP ಹಾಗೆ JDU ಕೊಟ್ಟಂಥ ಬೆಂಬಲವನ್ನೇನಾದರೂ ಹಿಂಪಡ್ಕೊಂಡು ನರೇಂದ್ರ ಮೋದಿ ಸರ್ಕಾರ ಇಕ್ಕಟ್ಟಿಗೆ ಸಿಲುಕಬಹುದಾ? ಇನ್ನೂ ಕೂಡ ಮುಂದುವರಿದು ಸರ್ಕಾರಕ್ಕೇನೆ ಕಂಟಕ ಬಂದು ಪ್ರಧಾನಿ ಬದಲಾವಣೆ ಅಥವಾ ಹೇಗೆ ಕೃಷಿ ಕಾಯ್ದೆಯನ್ನು ಹಿಂಪಡೆದುಕೊಂಡ್ರೋ, ನಿರಂತರವಾಗಿ 8-9 ತಿಂಗಳು ಹೋರಾಟವನ್ನು ದೆಹಲಿಯ ಗಡಿಯಲ್ಲಿ, ಹೇಗೆ ಪಂಜಾಬ್ನ ಗಡಿಯಲ್ಲಿ ಹೋರಾಟಗಾರರು ಮಾಡಿದರು, ರೈತ ಹೋರಾಟಗಾರರು ರಾಕೇಶ್ ಟಿಕಾಯತ್ ನೇತೃತ್ವದಲ್ಲಿ, ಆಮೇಲೆ ಆ ಒಂದು ಕೃಷಿ ಕಾನೂನುಗಳನ್ನು ಹಿಂಪಡೆದುಕೊಳ್ಳಲಾಯಿತು, 3 ಕಾನೂನುಗಳನ್ನು. ಅದೇ ರೀತಿಯಲ್ಲಿ WAQF ತಿದ್ದುಪಡಿ ಮಸೂದೆಯನ್ನು ಹಿಂಪಡೆಯುವ ರೀತಿಯಲ್ಲಿ ದೇಶಾದ್ಯಂತ ಪ್ರತಿಭಟನೆಗಳು ಭುಗಿಲೇಳುವಂಥ ಲಕ್ಷಣ ಕಾಣಿಸ್ತಾ ಇದೆ. ಇದು ಮೋದಿ ಕುರ್ಚಿಯನ್ನು ಅಲುಗಾಡಿಸುವ ಸಾಧ್ಯತೆ ಕೂಡ ಇದೆ. ಸದ್ಯ ಈ ಹಿಂದಿನ ಒಂದು ಘಟನೆ ಇದೇ ರೀತಿಯ ಪ್ರತಿಭಟನೆಯನ್ನು ನೆನಪಿಸ್ಕೊಳ್ಬೋದು. CAA NRC ಕಾಯ್ದೆಯ ಏನು ವಿರುದ್ಧ ಪ್ರತಿಭಟನೆ ದೇಶಾದ್ಯಂತ ನಡೀತು. ಈ ಪ್ರತಿಭಟನೆಯ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಬೋದು, ಬೆಂಗಳೂರಿನಲ್ಲಿ MIMನ ಅಧ್ಯಕ್ಷ ಅಸಾದುದ್ದೀನ್ ಓವೈಸಿ ಹೈದರಾಬಾದ್ ಸಂಸದ ಬಂದಾಗಲೇ ಪಾಕಿಸ್ತಾನ್ ಪರ ಘೋಷಣೆ ಕೂಗಿ ಬಂದಿತ್ತು, ಕೇಳಿ ಬಂದಿತ್ತು. ಅದರಿಂದ ಅಮೂಲ್ಯ ಅನ್ನುವಂಥ ಅವಳು ಹೆಣ್ಣುಮಗಳು ಇನ್ನೂ ಕೂಡ ಜೈಲಿನಲ್ಲೇ ಇದ್ದಾಳೆ. ಯಾವುದೇ ಅಂದರೆ UAPA activity ಅಡಿಯಲ್ಲಿ, ಅನ್ಲಾಫುಲ್ ಆ್ಯಕ್ಟಿವಿಟಿ ಏನು ಆ್ಯಕ್ಟ್ ಇದೆ, ಸೊ ಅದರ ಅಡಿಯಲ್ಲಿ ಕಾನೂನು ಬಾಹಿರ ಪ್ರಕರಣ ಏನಿದೆ ಅದರ ಅಡಿಯಲ್ಲಿ ಇನ್ನೂ ಜೈಲಲ್ಲಿ ಕೊಳಿತಾ ಇರುವ ಪರಿಸ್ಥಿತಿ ಇದೆ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದಕ್ಕೆ. ಆದರೆ ಅದೇ ರಾಜ್ಯಸಭೆಗೆ ಆಯ್ಕೆಯಾದವರು ಅವರ ಹಿಂಬಾಲಕರು ಘೋಷಣೆಗಳನ್ನು ಕೂಗಿದರೆ ಅಥವಾ ಯಾರಾದರೂ ರಾಜಕಾರಣಿ ಕೂಗಿದರೆ ಅವರು ಬಚಾವಾಗ್ತಾರೆ. ಸಾಮಾನ್ಯರೊಬ್ಬರು ಕೂಗಿದರೆ ಈ ದೇಶದಲ್ಲಿ ಕಾನೂನು ತುಂಬ ಕಠಿಣ ಕ್ರಮವನ್ನು ಕೈಗೊಳ್ಳುತ್ತೆ. ಅದು ಬಿಡಿ. ಸದ್ಯಕ್ಕೆ ನರೇಂದ್ರ ಮೋದಿಯನ್ನೇ ಅಲುಗಾಡಿಸುವ ಮಟ್ಟಿಗೆ ಈ WAQF ಮಸೂದೆ ತಿದ್ದುಪಡಿ ಮಸೂದೆ ಏನಿದೆ ಇದು ಸದ್ದು ಮಾಡುವ ಲಕ್ಷಣ ಕಾಣಿಸ್ತಾ ಇದೆ. ಇದನ್ನು ಇಟ್ಟುಕೊಂಡೇ ಕಾಂಗ್ರೆಸ್ ರಂಗ ಏನು ಸಜ್ಜು ಮಾಡ್ಕೊಳ್ತಾ ಇದೆ, ಈ ಭೂಮಿಕೆಯನ್ನು ಸಿದ್ಧಪಡಿಸಿಕೊಳ್ತಾ ಇದೆ. ತಾನು ಹಿಂದೆ ನಿಂತ್ಕೊಂಡು ಯಾರ್ಯಾರೆಲ್ಲ ತನ್ನ ಜೊತೆಗೆ ನಿಂತಿದ್ರೋ ಆ ಸಣ್ಣ ಪುಟ್ಟ ಪಕ್ಷಗಳನ್ನು, ಸಂಘಟನೆಗಳನ್ನು ಮುಂದೆ ಬಿಟ್ಟು ಪ್ರತಿಭಟನೆಯನ್ನು ಮಾಡಿಸಿ ಈ ಮೂಲಕ ದೇಶದಲ್ಲಿ ದೊಡ್ಡ ಜನಾಭಿಪ್ರಾಯವನ್ನು ಹೊರಹಾಕುವಂಥ ಪ್ರಯತ್ನವನ್ನು ಮಾಡಲಿದೆ. ಇದು ಈಗಾಗಲೇ ಉಡುಪಿಯಲ್ಲಿ ಪ್ರತಿಭಟನೆ, ಶಿವಮೊಗ್ಗದಲ್ಲಿ ಪ್ರತಿಭಟನೆ, ಎಲ್ಲೆಲ್ಲೆಲ್ಲ ಮುಸ್ಲಿಂ ಬಾಹುಳ್ಯ ಇದು ಅಲ್ಲೆಲ್ಲ ಪ್ರತಿಭಟನೆಗಳು ಶುರುವಾಗಿವೆ. WAQF ಬೋರ್ಡ್ ತಿದ್ದುಪಡಿ ಏನಿದೆ ಇದು ಅಲ್ಲಾಹ ನಮಗೆ ಕೊಟ್ಟಂಥ ಆಸ್ತಿ, ಭಗವಂತ ನಮಗೆ ಕೊಟ್ಟದ್ದನ್ನು ಕಿತ್ತುಕೊಳ್ಳೋದಕ್ಕೆ ಹೊರಟಿದ್ದೀರಾ, ಹಾಗಾಗಿ ಇದು ನಿಮ್ಮ ಅಧಿಕಾರವನ್ನು ಕಿತ್ತುಕೊಳ್ಳುತ್ತೆ, ನಿಮ್ಮ ದುರಹಂಕಾರವನ್ನು ಇಳಿಸುತ್ತೆ ಅನ್ನುವ ಮಾತುಗಳನ್ನು ಆಡ್ತಿದ್ದಾರೆ.
ಇದು WAQF ಆಸ್ತಿ ತಿದ್ದುಪಡಿ ಬಹಳ ಪ್ರಮುಖವಾಗಿರುವಂಥದ್ದು ಏನು ಅಂತ ಹೇಳಿದರೆ, ಕಾರಣ ಯಾಕೆ ಅಂತ ಮತ್ತೊಮ್ಮೆ ನೆನಪಿಸ್ತೀನಿ ನಾನು. WAQF ಕಾನೂನು ಯಾವ ರೀತಿಲಿದೆ ಅಂದರೆ, PV Narasimha Rao ಅಂತೂ ಅದಕ್ಕೆ ಸಂಪೂರ್ಣ ಏನು 95ರಲ್ಲಿ ಕೊಟ್ಟಂಥ ಒಂದು ಸಂಪೂರ್ಣ ಸ್ವಾಯತ್ತತೆ ಇದೆಯಲ್ಲ ನೆಹರು ಅವರು ಕೊಟ್ಟ ನಂತರ, ಅದು ಒಂಥರ ಅಚ್ಚರಿ ಮೂಡಿಸುವಂಥದ್ದು. WAQF ಯಾವುದೇ ಒಂದು ಆಸ್ತಿಯನ್ನು ಇದು ತನ್ನದು ಅಂತ ಹೇಳಿ ಹೇಳಿ ಅದನ್ನು ತಾನು ವಶಕ್ಕೆ ಪಡೆದುಕೊಳ್ಳಬಹುದು. ವಶಕ್ಕೆ ಅಂದರೆ ಅದನ್ನು ತಾನು ಬಳಕೆ ಮಾಡ್ಕೋಬೋದು. ಆದರೆ ಆ ಆಸ್ತಿ ಯಾರದ್ದಾಗಿತ್ತು ಅವರು ಅದನ್ನು ಪ್ರೂವ್ ಮಾಡಬೇಕು, ಇದು WAQF ಆಸ್ತಿ ಅಲ್ಲ, ಇದು ನನ್ನ ಆಸ್ತಿ ಅಂತ. ಈಗ ನಮ್ಮ ದೇಶದಲ್ಲೇ ನೋಡಿದರೆ ಎಷ್ಟೋ ಆಸ್ತಿಗಳು, ಅದು ಕಂದಾಯ ಆಗಿರಲಿ, ಅರಣ್ಯ ಆಗಿರಲಿ, ಅಥವಾ ಯಾವುದೇ ಜಮೀನಾಗಿರಲಿ, ಅದು ಕಾಲ ಕಾಲದಿಂದ ತಾತ ಮುತ್ತಾತ ತಂದೆಯ ಕಾಲದಿಂದ ಅದನ್ನು ಕೃಷಿಯಾಗಿ, ಕೃಷಿ ಭೂಮಿಯಾಗಿ, ಇಲ್ಲ ಮನೆಯಾಗಿ, ಇಲ್ಲ ಅಂತ ಹೇಳಿದರೆ ಯಾವುದೋ ಒಂದು ವಾಣಿಜ್ಯ ಉದ್ದೇಶಕ್ಕೆ ಬಳಕೆ ಮಾಡ್ಕೋತಾ ಇದ್ದರೂ ಕೂಡ ಅದನ್ನು ತಮ್ಮ ಹೆಸರಿಗೆ ಮಾಡ್ಕೊಳ್ಳೋದೇನೆ ಹಾಗೇನೆ ಬಳಕೆ ಮಾಡ್ತಾ ಇರ್ತಾರೆ. ಅದು ಅಜ್ಜನ ಕಾಲದಿಂದ ನಮ್ಮದೇ, ಅಪ್ಪನ ಕಾಲದಿಂದ ನಮ್ಮದೇ ಅನ್ನುವಂಥ ಗ್ಯಾರಂಟಿ ಅವರಿಗಿರುತ್ತೆ. ಆದರೆ ಇದ್ದಕ್ಕಿದ್ದ ಹಾಗೆ ಒಂದು ಜಾಗವನ್ನು ತನ್ನದು ಅಂತ WAQF ಬೋರ್ಡ್ ಅದನ್ನು ಬಳಸಿಕೊಂಡು ಅದನ್ನು ತಾನು ಬೇಲಿ ಹಾಕ್ಕೊಂಡ್ರೆ ಅದು ವಕ್ಫ್ದ ಅಲ್ಲ ಅಂತ ಪ್ರೂವ್ ಮಾಡುವಂತಹ ಜವಾಬ್ದಾರಿ ಯಾರು ಆ ಆಸ್ತಿಯ ಹಕ್ಕುದಾರ ಇರ್ತಾನೋ ಅವನಿಗಿರುತ್ತೆ. ಅವನು ಅದು ತನ್ನದು ಅಂತ ಪ್ರೂವ್ ಮಾಡಬೇಕು. ವಕ್ಫ್ಗೆ ಅವಶ್ಯಕತೆ ಇಲ್ಲ ಅದು ತನ್ನದು ಅಂತ ಪ್ರೂವ್ ಮಾಡೋದಕ್ಕೆ. ಇದರ ಅರ್ಥ WAQF ಯಾವ ಆಸ್ತಿಯನ್ನು ಬೇಕಾದರೂ ತನ್ನದು ಅಂತ ಹೇಳ್ಬೋದು. ನಾವಿಲ್ಲಿ ಗಮನಿಸಬೇಕಾಗಿರುವಂಥ ಇನ್ನೊಂದು ಪ್ರಮುಖವಾದಂಥ ವಿಚಾರ ಅಂದರೆ, ಶಫಿ ಸಾದಿ karnataka WAQF ಬೋರ್ಡ್ ಏನಿದೆ ಅದರ ಅಧ್ಯಕ್ಷರು ಹೇಳಿದರು, ವಿಧಾನಸೌಧ ಕೂಡ WAQF, ಆ ಜಾಗ ಇದೆಯಲ್ಲ ವಿಧಾನಸೌಧ ಕಟ್ಟಿರುವಂಥ ಜಾಗ, ಅದು ಕೂಡ WAQF ಬೋರ್ಡ್ ಆಸ್ತಿನೇ, ಅದನ್ನು ನಾವೇನು ಕ್ಲೈಮ್ ಮಾಡೋದಕ್ಕೆ ಹೋಗೋದಿಲ್ಲ. ಅಂದರೆ ಅವ್ರು ಹೇಳ್ತಾ ಇರೋ ಮಾತಿನ ಅರ್ಥ, ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಎಷ್ಟೋ ಆಸ್ತಿ WAQF ಬೋರ್ಡ್ದಿದೆ, ಆದರೆ ಅದನ್ನು ನಾವು ಕ್ಲೈಮ್ ಮಾಡೋದಕ್ಕೆ ಹೋಗೋದಿಲ್ಲ ಅಂತ. ಅಂದರೆ ಯಾವತ್ತಾದರೂ ನಿಮ್ಮ ಆಸ್ತಿಗೆ ಬೇಕಾದರೂ ಕುತ್ತು ಬರಬಹುದು, ವಿಧಾನಸೌಧವನ್ನು ಕೂಡ ಕ್ಲೈಮ್ ಮಾಡುವಂಥ ದಿನಗಳು ಬರಬಹುದು, ಇದು ಕೂಡ WAQF ಆಸ್ತಿ, ಇದನ್ನು ಬಿಟ್ಟುಕೊಡಿ. ಹಾಗೇನಾದರೂ ಬಂದರೆ ಬಿಟ್ಕೊಡೋಕ್ಕಾಗುತ್ತಾ? ಅದನ್ನೇ ಮಧ್ಯಪ್ರದೇಶ ಹೈಕೋರ್ಟ್ನ ನ್ಯಾಯಾಧೀಶರು ಕೂಡ ಇದನ್ನು ಪ್ರಶ್ನೆ ಮಾಡ್ತಾರೆ. ಒಂದು ದೇಶದ ಆಸ್ತಿ ಅದು, ಒಂದು ಐತಿಹಾಸಿಕವಾದಂಥ ಒಂದು ಸ್ಥಳದಲ್ಲಿ ಅದನ್ನು WAQF ಬೋರ್ಡ್ ಅದು ತನ್ನದು ಅಂತ ದಾವೆ ಹೂಡಿದಾಗ, ಇಡೀ ದೇಶದಲ್ಲಿ ರೆಡ್ ಫೋರ್ಟ್ ಇದೆ, ಕೆಂಪು ಕೋಟೆ ಇದೆ, ರಾಷ್ಟ್ರಪತಿ ಭವನ ಇದೆ, ಈ ಲೋಕಸಭೆ ಇದೆ, ತಾಜ್ ಮಹಲ್ ಇದೆ, ಇದೆಲ್ಲವೂ ನಮ್ಮದು ಅಂತ WAQF ಬೋರ್ಡು ಹೇಳಿದರೆ ಅದನ್ನು ಬಿಟ್ಕೊಡ್ಬೇಕಾ? ಇಡೀ ಭಾರತನೇ ನಿಮ್ಮ ಆಸ್ತಿ ಅಂತ ಹೇಳಿದರೆ ನಾವು ಬಿಟ್ಟುಕೊಡ್ಬೇಕಾ? WAQF ಬೋರ್ಡ್ ಆಸ್ತಿ ಯಾವ್ದ್ಯಾವುದು ಅಂತ ಹೇಳಿಬಿಡಿ. ನೀವು ಯಾವುದು ನಿಮ್ಮದು ಅಂತ ಹೇಳೋದಕ್ಕೆ ನೀವು ಯಾವುದೇ ಕಾರಣಕ್ಕೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ಕೊನೆಗೆ ಅದು ವಿವಾದ ಆಗಿ ಅದು ಕೋರ್ಟಲ್ಲಿ ಇಳಿದು ಅದನ್ನು ದಿನನಿತ್ಯ ವಾದ ವಿವಾದ ಮಾಡಿ ಅದನ್ನು ಬಗೆಹರಿಸೋದ್ರೊಳಗೆ ಸಾಕು ಸಾಕಾಗಿ ಹೋಗುತ್ತೆ. ಈ ಕಾನೂನು ಬದಲಾಗಬೇಕು ಅನ್ನೋದನ್ನು ಕೇಂದ್ರ ಸರ್ಕಾರ ವಿಚಾರ ಮಾಡಿ ಈಗ ಆ ಒಂದು ಏನು ಆರ್ಟಿಕಲ್ 40 ಏನಿದೆ, ಏನು ಆ ಒಂದು ತಿದ್ದುಪಡಿಯನ್ನು ಮಾಡೋದಕ್ಕೆ WAQF ಕಾಯ್ದೆ 40 ಏನಿದೆ ಅದನ್ನು ತಿದ್ದುಪಡಿಯನ್ನು ಮಾಡಿ ಇದು ಜಿಲ್ಲಾಧಿಕಾರಿಗಳ ಅಡಿಯಲ್ಲಿ ಬರುತ್ತೆ. ಯಾವ ಆಸ್ತಿ ಆದರೂ ಕೂಡ ವಕ್ಫ್ದಾಗಿದ್ದರೆ ಅವರು ಅದನ್ನು ಜಿಲ್ಲಾಧಿಕಾರಿಗಳ ಮುಂದೆ ಸಲ್ಲಿಸಿ ಅದನ್ನು ಪ್ರೂವ್ ಮಾಡಿ ಇದು WAQF ಆಸ್ತಿ, ಹಾಗಾಗಿ ಇದು ನಮಗೆ ಕೊಡಿಸಿ ಅಂತೇಳಿ ಜಿಲ್ಲಾಧಿಕಾರಿಗಳ ಮುಂದೆ ಅಹವಾಲನ್ನು ಸಲ್ಲಿಸಿ ಅವರಿಂದ ವಿಚಾರಣೆಯಾಗಿ ಅವರು ಅದನ್ನು ಕೊಡಿಸ್ಕೊಡ್ಬೇಕು ಅನ್ನೋ ರೀತಿಯಲ್ಲಿ ಸರಳವಾಗಿ ಹೇಳೋದಾದರೆ ಆ ರೀತಿ ಜಿಲ್ಲಾಧಿಕಾರಿಗಳೇ ಅದಕ್ಕೆ ಹೊಣೆಗಾರರು. ಪ್ರತಿ ಜಿಲ್ಲೆಯ ಇಡೀ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ WAQF ಆಸ್ತಿ ಇದೆಯೋ, ಯಾವುದನ್ನು ಪಡ್ಕೋಬೇಕು ಅಂತ ಇದೆಯೋ ಅದನ್ನು ಜಿಲ್ಲಾಧಿಕಾರಿಗಳ ಮುಂದೆ ಸಲ್ಲಿಸಿದರೆ ಅವರು ಅದರ ಕುರಿತಾಗಿ ಅದು ವಕ್ಫ್ದೋ ಅಥವಾ ಬೇರೆಯವ್ರದ್ದು ಅನ್ನೋದನ್ನು ತೀರ್ಮಾನ ಮಾಡೋದಕ್ಕೆ ಮುಂದಿನ ತನಿಖೆ ಇಂಥದ್ದನ್ನೆಲ್ಲ ಮಾಡ್ತಾರೆ ಕಂದಾಯ ಇಲಾಖೆ ಅಡಿಯಲ್ಲಿ ಅಥವಾ ಅರಣ್ಯ ಇಲಾಖೆ ಅಡಿಯಲ್ಲಿ. ಸೊ ಈ ರೀತಿಯಲ್ಲಿ ಈಗ WAQF ಏನು ನಮ್ಮ ಆಸ್ತಿಯನ್ನು ಕಸಿದುಕೊಳ್ಳಲಾಗ್ತಾ ಇದೆ, ನಮ್ಮ ಮಸೀದಿ, ನಮ್ಮ ಪ್ರಾರ್ಥನಾ ಕೇಂದ್ರಗಳ ಮೇಲೆ ಕೇಂದ್ರ ಸರ್ಕಾರ ದಾಳಿ ಮಾಡ್ತಾ ಇದೆ ಅನ್ನುವ ಒಂದು ಕೂಗನ್ನು ಎಬ್ಬಿಸ್ತಾ ಇದ್ದಾರೆ. ಈ ಮೂಲಕ ಈ WAQF ತಿದ್ದುಪಡಿ ಮಸೂದೆ ಏನಿದೆ ಇದನ್ನು ಮಾಡಲೇಬೇಕು ಅಂತ ಕೇಂದ್ರ ಸರ್ಕಾರ ಪಟ್ಟು ಹಿಡಿದ್ರೆ ಇದಕ್ಕೆ BJPಯ ಜೊತೆಗಿರುವಂತಹ JDU ಹಾಗೆ TDP ಬೆಂಬಲ ಕೊಡದೇ ಇದ್ದರೆ ಇದು BJPಗೆ ಅಥವಾ LJP ಇದೆ, ಚಿರಾಗ್ ಪಾಸ್ವಾನ್ ಅವರಿದ್ದಾರೆ, ಅವರ ಪಕ್ಷಗಳು ಬೆಂಬಲ ಕೊಡದೇ ಇದ್ದರೆ ಸಮಸ್ಯೆ ಆಗುವಂಥ ಸಾಧ್ಯತೆ ಇದೆ. ಸದ್ಯಕ್ಕಂತೂ ಹಾಗೆ ಕಾಣಿಸ್ತಾ ಇಲ್ಲ. ಆದರೆ ಇದರ ವಿರುದ್ಧ ಪ್ರತಿಭಟನೆಗಳು ಜೋರಾದ ಹಾಗೆ ಅದು ಯಾವ್ಯಾವ ದಿಕ್ಕನ್ನು ಪಡ್ಕೊಳ್ತಾವೋ ಗೊತ್ತಿಲ್ಲ. ಇದರಲ್ಲಿ supreme court ಮಧ್ಯಪ್ರವೇಶ ಮಾಡುವಂಥದ್ದು, ಆ ರೀತಿಯ ಘಟನೆಗಳು, ಹಾಗೆ ವಿಚಾರಣೆ ಎಲ್ಲ ನಡೆದು ಏನಾದರೂ PIL ಸಲ್ಲಿಸ್ತಾರೆ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನು, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ಆ ರೀತಿಯಲ್ಲಿ ಕೋರ್ಟ್ ಮಧ್ಯಪ್ರವೇಶ ಮಾಡುವಂಥದ್ದು, ಕೇಂದ್ರ ಸರ್ಕಾರಕ್ಕೆ ನಿರ್ದೇಶನ ಕೊಡುವಂಥದ್ದು ಏನಾದರೂ ಮಾಡಿದರೆ ಆಗ ನೋಡಿ ಮತ್ತೊಮ್ಮೆ ಮೋದಿ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಲಿದೆ. ಯಾವ ಕೆಲಸನೂ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ. ಅಂದರೆ ತಾನು ಅಂದುಕೊಂಡಂಥ, ತಾನು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂಥ ವಿಚಾರಗಳನ್ನು ಜಾರಿ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಬರುವ ಸಾಧ್ಯತೆ ಇದೆ. ನರೇಂದ್ರ ಮೋದಿ ಅಧಿಕಾರ ಕಳ್ಕೊತಾರೆ, ಸಿದ್ದರಾಮಯ್ಯ ಅಧಿಕಾರ ಕಳ್ಕೊತಾರೆ ಅಂತ ಭವಿಷ್ಯಗಳು ಕೋಡಿಹಳ್ಳಿ ಕೋಡಿಮಠದ ಶ್ರೀಗಳು ಹೇಳ್ತಾ ಇದ್ದಾರೆ. ಹಾಗೆಯೇ ಒಂದಷ್ಟು ಸ್ವಾಮೀಜಿಗಳು ಹೇಳ್ತಾ ಇದ್ದಾರೆ, ಅಂದರೆ ಅಧಿಕಾರ ಕಳ್ಕೊಳ್ಳೋ ಸ್ಥಿತಿ ಬಂದರೂ ಬರ್ಬೋದು ಅಂತ. ಯಾಕೋ ಈ WAQF ತಿದ್ದುಪಡಿ ಮಸೂದೆ ಭಾಳಷ್ಟು ಸೌಂಡ್ ಮಾಡುವಂಥ ದೊಡ್ಡ ಪ್ರತಿಭಟನೆಯಾಗಿ ದೇಶಾದ್ಯಂತ ಒಂದು ರೂಪುಗೊಳ್ಳೋದಕ್ಕೆ ಒಂದು ಭೂಮಿಕೆ ಸಿದ್ಧ ಆಗ್ತಾ ಇದೆ ಅಂತ ಸದ್ಯಕ್ಕೆ ಅನ್ನಿಸ್ತಾ ಇದೆ.